ಪ್ರಿಯ ವೀಕ್ಷಕರೇ, ವಿಚಾರ ವಿಜಯಕ್ಕೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಈಗಾಗಲೇ ರಾಜ್ಯದೆಲ್ಲೆಡೆ ಸುದ್ದಿಯಲ್ಲಿ ಗದ್ದಲ, ಸಾಕಷ್ಟು ವಿಳಂಬ, ಸಾಮಾಜಿಕ ನ್ಯಾಯ, ಶೈಕ್ಷಣಿಕ ಹೋರಾಟ, ರಾಜಕೀಯ ತಿರುವು, ಈ ರೀತಿ ಹತ್ತು ಹಲವು ಪ್ರಶ್ನೆಗಳಿಗೆ ಸಾಕಷ್ಟು ವರ್ಷಗಳಿಂದ ಸುದ್ದಿ ಮಾಡ್ತಿರೋದು ಒಳ ಮೀಸಲಾತಿ ವಿಚಾರ. ಸಮಾಜದಲ್ಲಿ ಸಮಸಮಾಜ ನಿರ್ಮಾಣ, ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಎಂಬ ಕಾಯಕಯೋಗಿ ಶ್ರೀ ಬಸವೇಶ್ವರರ ಆಶಯದಂತೆ ಸಮಾಜದಲ್ಲಿ ತುಳಿತಕ್ಕೊಳಗಾದ ಕಟ್ಟಕಡೆಯ ವ್ಯಕ್ತಿಯನ್ನೂ ಸಹ ಗುರುತಿಸಿ ಅಂಥವರಿಗೆ ಸಮಾಜದಲ್ಲಿ ಮೂಲಭೂತ ಸೌಕರ್ಯ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಅಂತಹ ದುರ್ಬಲರನ್ನ ಮೇಲೆತ್ತುವ ಸಲುವಾಗಿ ಇರುವ ಅಸ್ತ್ರ ಅಂದರೆ ಅದುವೇ ಮೀಸಲಾತಿ. ಸದ್ಯ ಪರಿಶಿಷ್ಟ ಜಾತಿಗಳಲ್ಲಿ ಈ ರೀತಿಯ ತೆರೆಮರೆಯ ಉಪಜಾತಿಗಳಿಗೆ ಅವರ ಜನಸಂಖ್ಯೆಕ್ಕನುಗುಣವಾಗಿ ಅವರನ್ನ ಸಮಾಜದಲ್ಲಿ ಸಬಲರನ್ನಾಗಿಸಲು 2023ರಲ್ಲಿ ನೇಮಿಸಿದ ಆಯೋಗವೇ ಡಾಕ್ಟರ್ ನಾಗಮೋಹನ್ ದಾಸ್ ಆಯೋಗ. ಗೆಳೆಯರೆ, ಅನಾದಿ ಕಾಲದಿಂದಲೂ ಮಾನವ ಸಂಘಜೀವಿ. ಆದರೆ ಈ ಸಮಾಜದಲ್ಲಿರುವ ತಾರತಮ್ಯ, ಅಸ್ಪೃಶ್ಯತೆ, ಅಸಮಾನತೆಗಳನ್ನು ಮನಗಂಡು ಸಾಮಾಜಿಕ ನ್ಯಾಯದ ಹಿತದೃಷ್ಟಿಯಿಂದ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ಸರ್ಕಾರ ಪರಿಶಿಷ್ಟ ಜಾತಿಗಳಲ್ಲಿರುವ ಉಪಜಾತಿಗಳಿಗೆ ಶೈಕ್ಷಣಿಕವಾಗಿ, ಉದ್ಯೋಗಿಕವಾಗಿ ಅವರಿಗೆ ನ್ಯಾಯವನ್ನ ಒದಗಿಸಲು ನಾಗಮೋಹನ್ ದಾಸ್ ರವರ ನೇತೃತ್ವದಲ್ಲಿ ಏಕ ಸದಸ್ಯ ಪೀಠವನ್ನ ರಚಿಸಿ ಪರಿಶಿಷ್ಟ ಜಾತಿಗಳಲ್ಲಿರುವ ಉಪಜಾತಿಗಳ ಸಮೀಕ್ಷೆಯನ್ನ ನಡೆಸಲು ಮುಂದಾಗಿತ್ತು. ಸದ್ಯ ಆ ಸಮೀಕ್ಷೆ ಈಗ ಪೂರ್ಣಗೊಂಡಿದ್ದು ಅದನ್ನ ಜಾರಿಗೊಳಿಸಲು ಸದನದಲ್ಲೂ ಮಂಡಿಸಲಾಯಿತು. ಸದ್ಯ ಸಚಿವ ಸಂಪುಟ ಅದನ್ನ ಒಪ್ಪಿಗೆ ನೀಡಿ ರಾಜ್ಯಾದ್ಯಂತ ಅಧಿಕೃತವಾಗಿ ಜಾರಿಗೊಳಿಸಲು ಹೊರಟಿದೆ. ಹಾಗಿದ್ರೆ ಒಳ ಮೀಸಲಾತಿಗಳ ಹಿನ್ನೆಲೆ ಏನು, ಮೀಸಲಾತಿ ಒಳಗೊಂಡಿರುವ ಅಂಶಗಳೇನು ಹಾಗೂ ಸಮೀಕ್ಷೆಯ ಮೂಲ ಮಾನದಂಡಗಳಾವುವು ಅನ್ನೋದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ಒಳ ಮೀಸಲಾತಿ ವಿಚಾರವಾಗಿ ವರದಿಯನ್ನ ಆಯೋಗ ಸರ್ಕಾರಕ್ಕೆ ಸಲ್ಲಿಸಿದ್ದು ಅದನ್ನು ಅಧಿಕೃತವಾಗಿಯೂ ಸಹ ಜಾರಿಗೊಳಿಸಲು ಸಿದ್ಧವಿದೆ. ಈ ಮೀಸಲಾತಿಯಲ್ಲಿ ಪರಿಶಿಷ್ಟ ಜಾತಿಯನ್ನ ಪ್ರಮುಖ ಮೂರು ಗುಂಪುಗಳಾಗಿ ವಿಂಗಡಿಸಿ ಅವರಲ್ಲಿ ಕಂಡುಬರುವ ಉಪಜಾತಿಗಳಿಗೆ ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿಯನ್ನ ಕಲ್ಪಿಸಲಾಗಿದೆ. ಸದ್ಯ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಯವರಿಗೆ 17% ಮೀಸಲಾತಿ ಇದ್ದು, ಈ ಶೇಕಡವಾರು ದಾಟದಂತೆ ಅಲ್ಲಿನ ಉಪಜಾತಿಗಳಿಗೆ ನ್ಯಾಯಯುತವಾಗಿ ಒಳ ಮೀಸಲಾತಿಯನ್ನ ನೀಡಿದೆ. ಸಮೀಕ್ಷೆಯ ವರದಿಯ ಪ್ರಕಾರ ಪರಿಶಿಷ್ಟ ಜಾತಿಗಳಲ್ಲಿ ಸುಮಾರು 100ಕ್ಕೂ ಹೆಚ್ಚಿನ ಉಪಜಾತಿಗಳನ್ನು ಗುರುತಿಸಲಾಗಿದೆ ಹಾಗೂ ಆಯಾ ಜಾತಿಗಳಿಗೆ ಸಬಲತೆಯನ್ನ ಮನದಲ್ಲಿಟ್ಟುಕೊಂಡು ಈ ಮೀಸಲಾತಿಯ 5%, 6, 6ರ ಅನ್ವಯ ಒಳ ಮೀಸಲಾತಿಯನ್ನ ಹಂಚಿಕೆ ಮಾಡಲಾಗಿದೆ. ಪರಿಶಿಷ್ಟ ಜಾತಿಯ ಬಲ ಗುಂಪಿನವರಿಗೆ 6% ಮೀಸಲಾತಿ, ಎಡಗುಂಪಿನವರಿಗೆ 6% ಮೀಸಲಾತಿ ಹಾಗೂ ಸ್ಪೃಶ್ಯ ಗುಂಪಿನವರಿಗೆ 5% ಮೀಸಲಾತಿ ಕಲ್ಪಿಸುವುದರ ಜೊತೆಗೆ ಸಮಾಜದಲ್ಲಿ ಕ್ಕೊಳಗಾದ ಉಪಜಾತಿಗಳಿಗೆ ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ ಮೀಸಲಾತಿಯನ್ನು ಒದಗಿಸಿದೆ. ಸ್ನೇಹಿತರೆ, ಒಳ ಮೀಸಲಾತಿಯ ಕೂಗು ಹೊಸತೇನಲ್ಲ. ಇದು ಸುಮಾರು ವರ್ಷಗಳಿಂದಲೂ ಸಹ ಸರಿಯಾದ ರೀತಿಯಲ್ಲಿ ಮೀಸಲಾತಿ ಒದಗಿಸಬೇಕೆಂಬ ಕೂಗು ಬೇಡಿಕೆ ಕೇಳಿಬರ್ತಿದೆ. ಈ ಹಿಂದೆ 2015ರಲ್ಲಿ ಇದೇ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದ್ದಾಗ ನ್ಯಾಯಮೂರ್ತಿ ಸದಾಶಿವ ಆಯೋಗವನ್ನು ನೇಮಿಸಿತ್ತು. ವರದಿಯನ್ನೂ ಸಹ ಸರ್ಕಾರಕ್ಕೆ ಸಲ್ಲಿಸಲಾಗಿತ್ತು. ಆದರೆ ಬಿಜೆಪಿಯ ಬಸವರಾಜ ಬೊಮ್ಮಾಯಿ ಸರ್ಕಾರ ಅದನ್ನು ಪರಿಗಣಿಸದೆ ಜೆ.ಸಿ. ಮಾಧುಸ್ವಾಮಿ ನೇತೃತ್ವದ ಉಪಸಮಿತಿಯನ್ನು ನೇಮಿಸಿದರು. ಇವರೂ ಸಹ ಪರಿಶಿಷ್ಟ ಜಾತಿಯನ್ನ ಉಪಗುಂಪುಗಳಾಗಿ ಪ್ರತ್ಯೇಕಿಸಲು ಸೂಚಿಸಿದರು. ಆದರೆ 2023ರಲ್ಲಿ ಮತ್ತೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಕಾರಣ ಆ ವರದಿ ಕಡೆಗಣಿಸಿ ಡಾಕ್ಟರ್ ನಾಗಮೋಹನ್ ದಾಸ್ ರವರ ಏಕಸದಸ್ಯ ಪೀಠವನ್ನು ರಚಿಸಿತು. ಸದ್ಯ ಸಮೀಕ್ಷೆಯ ವರದಿ ಅಧಿಕೃತವಾಗಿ ಮಂಡನೆಯಾಗಿದ್ದು ಎಲ್ಲರ ಸಮ್ಮತಿ ದೊರೆತಂತಾಗಿದೆ. ಪರಿಶಿಷ್ಟ ಜಾತಿಯ ಉಪಜಾತಿಗಳಿಗೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಾಗೂ ಔದ್ಯೋಗಿಕವಾಗಿ ಶಕ್ತಿ ತುಂಬಲು ಈ ಮೀಸಲಾತಿಯನ್ನ ಜಾರಿಗೊಳಿಸಲು ನಿರ್ಧರಿಸಲಾಗಿದೆ. ಕಳೆದ ಮೇ 5ರಿಂದ ಸಮೀಕ್ಷೆ ಪ್ರಾರಂಭವಾಗಿ 3 ಹಂತದ ಸಮೀಕ್ಷೆಗಳನ್ನು ಮಾಡಲಾಯಿತು. ಅವುಗಳೆಂದರೆ ಅಧಿಕಾರಿಗಳಿಂದ ಮನೆ ಮನೆಗೆ ಭೇಟಿ, ಉಪಜಾತಿಗಳಿಗೆ ಸಂಬಂಧಪಟ್ಟಂತೆ ಸ್ವಯಂ ಘೋಷಣೆ ಹಾಗೂ ಆನ್ಲೈನ್ ಆ್ಯಪ್ ಮೂಲಕ ಉಪಜಾತಿಗಳನ್ನು ಭರ್ತಿ ಮಾಡುವ ಹಂತಗಳಲ್ಲಿ ಸಮೀಕ್ಷೆ ನಡೆಸಲಾಗಿದೆ. ಮತ್ತು ಒಳ ಮೀಸಲಾತಿಯ ಸಮೀಕ್ಷೆಯು ಬಿಬಿಎಂಪಿ ಹೊರತುಪಡಿಸಿ ಉಳಿದೆಲ್ಲ ಜಿಲ್ಲೆಗಳಲ್ಲಿ ಸಮಗ್ರ ಸಮೀಕ್ಷೆ ನಡೆಸಲಾಗಿದೆ ಎಂದು ವರದಿಯ ಮೂಲಗಳು ಹೇಳುತ್ತವೆ. ಗೆಳೆಯರೇ, ಎಲ್ಲಿಯ ತನಕ ಸಾಮಾಜಿಕ ತಾರತಮ್ಯವಿರುತ್ತದೆಯೋ ಅಲ್ಲಿಯ ತನಕ ಮೀಸಲಾತಿ ಎಂಬ ಸಾಮಾಜಿಕ ನ್ಯಾಯದ ಅಸ್ತ್ರ ಇದ್ದೇ ಇರುತ್ತೆ. ಈಗಿನ ಪರಿಸ್ಥಿತಿಯಲ್ಲಂತೂ ತಾರತಮ್ಯ ಹಾಗೂ ಮೀಸಲಾತಿ ಸಮಾಜದಲ್ಲಿ ತುಂಬಿದ ತೊಟ್ಟಿಲುಗಳಾಗಿ ತೂಗುಯಾಲೆ ಆಡ್ತಾ ಇವೆ. ಮೀಸಲಾತಿಯ ವಿಚಾರವಾಗಿ ರಾಜ್ಯದಲ್ಲಿ ಕಳೆದ ಸಾಕಷ್ಟು ವರ್ಷಗಳಿಂದ ನೇಮಕಾತಿಗಳಾಗಿಲ್ಲ ಅನ್ನೋದು ಸ್ಪಷ್ಟವಾಗಿದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರವೀಗ ಇದನ್ನ ಜಾರಿಗೊಳಿಸಿ ಅಧಿಕೃತವಾಗಿ ಘೋಷಿಸಿದರೆ ಸರ್ಕಾರಿ ನೇಮಕಾತಿಗಳಿಗೆ ದಾರಿಯಾಗಲಿದೆ. ಸ್ನೇಹಿತರೆ, ಸರ್ಕಾರದ ಇಲಾಖೆಗಳಲ್ಲಿ ಸದ್ಯ 1,60,000ಕ್ಕೂ ಹೆಚ್ಚಿನ ಹುದ್ದೆಗಳು ಖಾಲಿ ಇದ್ದು ನೇಮಕಾತಿಗಳಿಗೂ ಸಹ ಸರ್ಕಾರ ಸಜ್ಜಾಗಿದೆ ಹಾಗೂ ಆರ್ಥಿಕ ಇಲಾಖೆಯಿಂದಲೂ ಸಹ ಅನುಮೋದನೆ ಸಿಕ್ಕಿದೆ. ನೇಮಕಾತಿ ಪ್ರಕ್ರಿಯೆಗಳಿಗೆ ಸರ್ಕಾರ ಸಿದ್ಧವಿರುವುದರಿಂದ ಯಾವ ಸಮಯದಲ್ಲಾದರೂ ಅರ್ಜಿ ಆಹ್ವಾನಿಸಬಹುದಾಗಿದೆ. ಆದ್ದರಿಂದ ತಯಾರಿ ನಿರತರಾಗಿರುವ ವಿದ್ಯಾರ್ಥಿಗಳೆಲ್ಲರೂ ಊಹಾಪೋಹಗಳಿಗೆ ಕಿವಿಗೊಡದೆ ನಿಮ್ಮ ತಯಾರಿಯಲ್ಲಿ ನಿರತರಾಗಿ ನಿಮ್ಮ ಕುಟುಂಬಗಳಿಗೆ ಆರ್ಥಿಕ ಶಕ್ತಿಯನ್ನ ತುಂಬುವಂತರಾಗಿ ಅಂತ ಹೇಳ್ತಾ, ಮಾಹಿತಿ ಇಷ್ಟ ಆದರೆ ಮೆಚ್ಚುಗೆ ನೀಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡುವುದರ ಜೊತೆಗೆ ಹೆಚ್ಚಿನ ಅಪ್ಡೇಟ್ಗಳಿಗೆ ಬೆಂಬಲಿಸುವ ಮೂಲಕ ನೋಟಿಫಿಕೇಶನ್ ಪಡೆಯಿರಿ. ಮತ್ತಷ್ಟು ವಿಚಾರಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿ ತನಕ ಪ್ರೀತಿಯ ಕನ್ನಡಿಗನ ನಮಸ್ಕಾರ.